ಎಲ್ಲರೂ ಕೈ ಎತ್ತಿ ನ್ಯಾಯ ಬೇಕಂತೇಳಿ.
ಯಾವತ್ತೂ ಯಾವುದೇ ಒಂದು ಸಮಾಜಕ್ಕೆ ಇವತ್ತು ನೋವನ್ನು ಮಾಡದೇ ಇರ್ತಕ್ಕಂಥ ಸಮಾಜ ಇವತ್ತು ಯಾವುದರ ಒಂದು ಸಮಾಜ ಇದ್ರೆ ಅದು ಅತ್ಯಂತ ಹೆಮ್ಮೆಯಿಂದ ಹೇಳ್ತೇನೆ, ಅದು ಚೆನ್ನಮ್ಮನ ಸಮಾಜ, ಅದು ಪಂಚಮಸಾಲಿ ಸಮಾಜ ಅನ್ನುವಂಥದ್ದು. ಯಾಕಂದ್ರೆ ನಾವು ಯಾರಿಗೂ ಕೂಡ ನೋವನ್ನು ಮಾಡಬೇಕು ಅನ್ನುವಂಥ ವಿಚಾರ ಒಂದು ಕಿಂಚಿತ್ತು ಕೂಡ ನಮ್ಗೆ ಯಾರಿಗೂ ಬರುವುದಿಲ್ಲ. ಬಂಧುಗಳಿಗೆ ಯಾರಿಗೂ ಆಗಲಿಲ್ಲ. ಅರಮನೆ ಮೈದಾನದಲ್ಲಿ ಯಶಸ್ವಿಯಾಗಿ ಸಮಾಜ ಸಮಾವೇಶ ಮಾಡಿ ಇವತ್ತು ಎಲ್ಲ ಊರಿಗೆ ಕೂಡ ಹೋಗ್ತಕ್ಕಂಥ ಕೆಲಸವನ್ನ ಅಂದಿನ ಸರ್ಕಾರದವರು ನಾವು ಮಾಡಿದ್ದೇವೆ. 10 ಲಕ್ಷ ಜನ ಬಂದಾಗ, ಬೆಂಗಳೂರಿಗೆ ಬಂದಾಗ ನಾವು ಯಾರಿಗೂ ಮೇಲೆ ಕೂಡ ಲಾಠಿ ಚಾರ್ಜ್ ಮಾಡಲಿಲ್ಲ, ಒಂದು ಕೂದಲೆಳೆ ಧಕ್ಕೆಯನ್ನು ಕೂಡ ನಾವು ಮಾಡಲಿಲ್ಲ. ಸುವರ್ಣಸೌಧಕ್ಕೆ ಬಂದಾಗ ನಾವು ಹಿಂದಿನ ಸರ್ಕಾರದಲ್ಲಿ ನಾನೇ ಸಂಧಾನಕಾರರಾಗಿದ್ದೆ, ಸಿ.ಸಿ. ಪಾಟೀಲ್ ನಾನು. ಅದಕ್ಕಿಂತ ಮುಂಚೆ ಲಕ್ಷಾಂತರ ಜನ ಸುವರ್ಣಸೌಧಕ್ಕೆ ಬಂದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮಂತ್ರಿ ಆಗಿದ್ದೆ. ನಾನು ಸ್ವತಃ ಅಲ್ಲಿ ಹೋದೆ, ಸ್ವಾಮಿಗಳ ಮನಸ್ಸನ್ನ ಒಲಿಸ್ತಕ್ಕಂಥ ಕೆಲಸ ಮಾಡಿದ್ವಿ, ಸಮಾಜದ ಮುಖಂಡರನ್ನ ಇವತ್ತು ಮನಸ್ಸೊಲಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅವರ ಹೃದಯವನ್ನ ನಾವು ಗೆದ್ದು ಅವರಿಗೆ ಸಮಾಧಾನ ಮಾಡಿ ಒಂದು ಕೂದಲು ಧಕ್ಕೆ ಆಗದ ರೀತಿಯಲ್ಲಿ ಅವರ ಹೃದಯವನ್ನು ಗೆದ್ದಿರ್ತಕ್ಕಂಥ ಸರ್ಕಾರ ನಮ್ಮ ಹಿಂದಿನ ಸರ್ಕಾರ. ತಾವೇನ್ ಮಾಡಿದ್ರಿ? ನಾವು ಹೃದಯವನ್ನು ಗೆದ್ವಿ, ನೀವು ಹೃದಯದ ಮೇಲೆ ಇವತ್ತು ಗಾಯವನ್ನ ಎಂದೂ ಕೂಡ ನಮ್ಮ